Tarun ಮತ್ತು ಸೋನಲ್ ಮದುವೆಗೆ ವಿಶೇಷವಾದ ಗಿಫ್ಟ್ ಅನ್ನು ಕೊಟ್ಟ ರಕ್ಷಕ್ ಬುಲೆಟ್. ಸೊ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ನಲ್ಲಿ ತನ್ನದೇ ಆದಂತಹ ಹೆಸರನ್ನ ಪಡ್ಕೊಂಡಂತಹ ರಕ್ಷಕ್ ಬುಲೆಟ್ ಇವತ್ತು ಬುಲೆಟ್ ರಕ್ಷ ಪ್ರಕಾಶ್ ಅವರ ಮಗ ರಕ್ಷಕ್ ದೊಡ್ಡ ಮಟ್ಟದ ಹೆಸರನ್ನು ಮಾಡಿದ್ದಾರೆ. ಸೊ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಹೊಸ ಸಿನಿಮಾಗಳನ್ನು ನಿರ್ದೇಶನ ಮಾಡಿಕೊಂಡು ಇವತ್ತು ಈ ಒಂದು ಚಿಕ್ಕ ವಯಸ್ಸಿಗೆ ದೊಡ್ಡ ನಟನಾಗಿ ಬೆಳೀತಾ ಇರೋದು ಅಭಿಮಾನಿಗಳಿಗೆ ಒಂದು ಖುಷಿಯನ್ನು ತರಿಸಿದೆ ವೀಕ್ಷಕರೇ. ಅಲ್ಲದೆ ಇದೀಗ ರಕ್ಷಕ್ ಬುಲೆಟ್ ಅವರು ಇದೀಗ ತರುಣ್ ಹಾಗೂ ಸೋನಲ್ ಮದುವೆಗೆ ಬಂದು ವಿಶೇಷವಾದ ಗಿಫ್ಟ್ ಅನ್ನು ನೀಡಿದ್ದು ಅನೇಕರು ಖುಷಿಯನ್ನು ಪಟ್ಟಿದ್ದಾರೆ ವೀಕ್ಷಕರೇ. ಹೌದು, ರಕ್ಷಕ್ ಬುಲೆಟ್ ತನ್ನ ಈ ಒಂದು ಜೀವನದ ಜರ್ನಿಯಲ್ಲಿ ಒಳ್ಳೆಯ ಈ ಒಂದು ಯುವ ನಟನಾಗಿ ಸ್ಫೂರ್ತಿದಾಯಕವಾಗಿ ಬೆಳೆದಂತಹ ಅನೇಕರಿಗೆ ಇದೀಗ ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಹೌದು, ಅಲ್ಲದೆ ಇದೀಗ ತರುಣ್ ಸುಧೀರ್ ಹಾಗೂ ಸೋನಲ್ ಮದುವೆಗೆ ಭರ್ಜರಿಯಾಗಿ ಮಾಸ್ ಎಂಟ್ರಿಯನ್ನು ಕೊಟ್ಟಿದ್ದು ಅಲ್ಲದೆ ಇದೀಗ ವಿಶೇಷವಾದ ಸ್ಪೆಷಲ್ ಗಿಫ್ಟ್ ಕೊಟ್ಟು ಅವರಿಗೆ ಶುಭ ಕೋರಿದ್ದಾರೆ. ರಕ್ಷಕ್ ಬುಲೆಟ್ ಹಾಗೂ ತರುಣ್ ಸುಧೀರ್ ಅವರ ಒಂದು ಸ್ನೇಹ ತುಂಬ ಚೆನ್ನಾಗಿದೆ. ಏಕೆಂದರೆ ಅವರಪ್ಪ ಬುಲೆಟ್ ಪ್ರಕಾಶ್ ಅವರ ಜೊತೆ ಒಡನಾಟ ಚೆನ್ನಾಗೇ ಇತ್ತು, ತರುಣ್ ಸುಧೀರ್ ಹಾಗೂ ಬುಲೆಟ್ ಪ್ರಕಾಶ್ ಅವರ ಒಡನಾಟ. ಸೊ ಅದೇ ರೀತಿ ಅವರ ಮಗ ಕೂಡ ಇದೀಗ ಅಪ್ಪನ ಜಾಗದಲ್ಲಿ ನಿಂತಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದೀಗ ಹೊಸ ಹೊಸ ಸಿನಿಮಾಗಳನ್ನು ಮಾಡ್ತಾ ರಕ್ಷಕ್ ಬುಲೆಟ್ ಅವರು ಹೆಸರನ್ನು ಮಾಡ್ತಾ ಇದ್ದಾರೆ. ಸೊ ಭರ್ಜರಿಯಾಗಿ ನಡೆದಂತಹ ಅದ್ದೂರಿ ಮದುವೆಗೆ ತರುಣ್ ಸೋನಲ್ ಒಂದು ಸ್ವರ್ಗವೇ ದರಗಿಳಿಸಿರುವ ಹಾಗೆ ಒಂದು ಅದ್ದೂರಿ ಮದುವೆಯನ್ನು ಮಾಡಿದರು. ಸೊ ಈ ಮದುವೆಗೆ ರಕ್ಷಕ್ ಬುಲೆಟ್ ಎಂಟ್ರಿ ಕೊಟ್ಟು ಎಲ್ಲ ಸಿನಿಮಾ ತಾರೆ ಜೊತೆಗೆ ಒಡಗೂಡಿ ಸಂತೋಷವನ್ನು ಹಂಚಿಕೊಂಡು ವಿಶೇಷವಾಗಿ ತರುಣ್ ಸೋನಲ್ ಅವರ ಮದುವೆಗೆ ಎಂಜಾಯ್ ಮಾಡಿ ವಿಶೇಷ ಗಿಫ್ಟ್ ನೀಡಿದ್ದು ಅದೊಂದು ಥರ ಖುಷಿ ಅಂತಾನೆ ಹೇಳ್ಬೋದು. ಸೊ ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನೀವೇನಾದರೂ ರಕ್ಷಕ್ ಬುಲೆಟ್ ಅಭಿಮಾನಿಗಳಾಗಿದ್ದರೆ ತಪ್ಪದೇ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.